ನಮಸ್ಕಾರ. ಅವತ್ತು ಸಂಜೆ ನನ್ನ ಸಹೋದ್ಯೋಗಿ ಸುರೇಶನ ಮದುವೆ ರಿಸೆಪ್ಷನ್ಗೆ ಅಂತ ನನ್ನ ಪತ್ನಿ ಚಂದ್ರಿಕಳ ಜೊತೆ ಸ್ವಲ್ಪ ತಡವಾಗಿಯೇ ಹೋದೆ. ಇದಕ್ಕೆ ಮುಂಚೆ ಮನೆಯಲ್ಲಿ ಅಮ್ಮನ ಆರೋಗ್ಯ ಸರಿಯಿಲ್ಲದ ಕಾರಣ ನನ್ನ ತಂಗಿ ರೂಪಾ ನಾವಿಬ್ಬರು ರಿಸೆಪ್ಷನ್ಗೆ ಹೋಗುವ ವಿಷಯದಲ್ಲಿ ಬೇಕಂತಲೇ ತಕರಾರು ತೆಗೆದಿದ್ಲು. ಸಾಲದಕ್ಕೆ ಅದೇ ದಿನ ಬೆಳಿಗ್ಗೆ ನನ್ನ ಬಾಸ್ ಶ್ರೀನಿವಾಸರಾವ್ ಜೊತೆ ಆಫೀಸ್ನಲ್ಲಿ ಕೆಲಸದ ವಿಷಯದಲ್ಲಿ ಬಿಸಿಯಾದ ವಾಗ್ವಾದ ನಡೆದು ಮನಸ್ಸಿಗೆ ತುಂಬ ಬೇಜಾರಾಗಿತ್ತು. ಅದೇ ಮೂಡ್ನಲ್ಲಿ ಮನೆಗೆ ಬಂದಾಗ ರೂಪ ನನ್ನನ್ನು ಹೆಂಡತಿಯ ಗುಲಾಮ ಎಂದು ರೇಗಿಸಿದಾಗ ನನಗೆ ಸಿಟ್ಟು ಬಂದರೂ ಸುಮ್ಮನಿದ್ದೆ. ನಾನು ಮತ್ತು ಚಂದ್ರಿಕಾ ಅದೇ ಗುಂಗಿನಲ್ಲಿ ರಿಸೆಪ್ಷನ್ಗೆ ಹೋದಾಗ ಚಂದ್ರಿಕಾ ರೂಪ ಹೇಳಿದ ಮಾತನ್ನು ಮನಸ್ಸಿಗೆ ಹಚ್ಚಿಕೊಂಡು ಖಿನ್ನಳಾಗಿ ಕುಳಿತಿದ್ಲು. ನಾನಿದನ್ನು ಗಮನಿಸಿ, ಚಂದ್ರಿಕಾ, ರೂಪ ಹೇಳಿದ ಮಾತಿಗೆ ನೀನ್ಯಾಕೆ ಬೇಜಾರು ಮಾಡ್ಕೊಳ್ತೀಯಾ? ಅವಳು ಶುದ್ಧ ತರಲೆ ಅಂತ ನಿನಗೆ ಗೊತ್ತಿಲ್ವಾ? ನಿನ್ನ ಸಪ್ಪೆ ಮುಖ ನೋಡಿ ನನ್ನ ಫ್ರೆಂಡ್ಸ್ ಏನಾದರೂ ತಿಳ್ಕೊಳ್ತಾರೆ, ಸ್ವಲ್ಪ ನಗ್ತಾ ಇರು ಎಂದು ಅವಳನ್ನು ಸಮಾಧಾನಪಡಿಸಿದೆ. ಅಷ್ಟರಲ್ಲಿ ಕೂಲ್ ಡ್ರಿಂಕ್ಸ್ ಬಂತು. ನಾವಿಬ್ಬರು ಕೂಲ್ ಡ್ರಿಂಕ್ಸ್ ಕುಡಿಯುತ್ತಿರುವಾಗಲೇ ಅಕಸ್ಮಾತ್ ನನ್ನ ಬಾಸ್ ಶ್ರೀನಿವಾಸರಾವ್ ನಮ್ಮ ಪಕ್ಕದಲ್ಲೇ ಬಂದು ನಿಂತರು. ನಾನು ಅವರನ್ನು ನೋಡಿ ವಿಶ್ ಮಾಡೋ ಮೊದಲೇ ಚಂದ್ರಿಕಾ ನಮಸ್ಕಾರ ಸರ್ ಎಂದು ಅವರಿಗೆ ವಿಶ್ ಮಾಡಿದ್ಲು. ಓ ಹಲೋ ಚಂದ್ರಿಕಾ, ಹಲೋ ಶೇಖರ್ ಎಂದು ಬಾಸ್ ನಗುಮುಖದಿಂದ ನಮಗೆ ಮರು ವಿಶ್ ಮಾಡಿದರು. ಅಷ್ಟರಲ್ಲಿ ಚಂದ್ರಿಕಾ, ಸರ್ ನಿಮ್ಮ ಹತ್ರ ಸ್ವಲ್ಪ ಪ್ರೈವೇಟಾಗಿ ಮಾತನಾಡಬೇಕು, ಒಂದು 10 ನಿಮಿಷ ಸ್ಪೇರ್ ಮಾಡ್ತೀರಾ ಎಂದು ಕೇಳಿಕೊಂಡಳು. ನನ್ನ ಬಾಸ್ ಹತ್ತಿರ ಚಂದ್ರಿಕಾ ಏನು ಮಾತನಾಡಬಹುದು ಎಂಬ ಕುತೂಹಲ ನನಗುಂಟಾಯಿತು. ಧಾರಾಳವಾಗಿ ಮಾತನಾಡಿ ಚಂದ್ರಿಕಾ, ಅಂದಾಗೆ ಏನು ವಿಷಯ ಎಂದು ತುಂಬ ಉತ್ಸಾಹದಿಂದಲೇ ಕೇಳಿದರು ಶ್ರೀನಿವಾಸರಾವ್. ಸರ್, ಈಗ ನಾನು ಮಾತನಾಡುವ ವಿಷಯದ ಬಗ್ಗೆ ನೀವು ಮನಸ್ಸಿಗೆ ಬೇಜಾರು ಮಾಡಿಕೊಳ್ಬಾರ್ದು. ಪರವಾಗಿಲ್ಲ, ಅದೇನು ಅಂತ ಹೇಳಿ, ಶ್ರೀನಿವಾಸರಾವ್ ಆಶ್ವಾಸನೆ ಇತ್ತರು. ಸರ್, ಶೇಖರ್ ಯಾವಾಗಲೂ ಆರೋಗ್ಯವಾಗಿ ನಗ್ನಗ್ತಾ ಇರಬೇಕು, ನಾನು ಅವರ ಜೊತೆ ಖುಷಿಯಾಗಿ ಇರಬೇಕು ಅಂತ ನೀವು ಬಯಸ್ತೀರಿ ಅಲ್ವಾ? ಆಫ್ಕೋರ್ಸ್ ಚಂದ್ರಿಕಾ, ಶೇಖರ್ ಒಬ್ಬರೇ ಏಕೆ, ನಮ್ಮ ಆಫೀಸ್ ಸ್ಟಾಫ್ ಎಲ್ಲರೂ ಚೆನ್ನಾಗಿರಬೇಕೆಂದೇ ನನ್ನ ಆಸೆ, ಅದರಲ್ಲಿ ಅನುಮಾನ ಏಕೆ? ಆದರೆ ಇತ್ತೀಚೆಗೆ ಶೇಖರ್ ತುಂಬ ಟೆನ್ಷನ್ನಲ್ಲಿದ್ದಾರೆ, ಯಾವಾಗಲೂ ಏನೋ ಯೋಚನೆ ಮಾಡ್ತಿದ್ದಾರೆ, ಅವರ ಮುಖದಲ್ಲಿ ನಗು ಮಾಯವಾಗಿದೆ, ಅವರ ಸ್ಥಿತಿಗೆ ನೀವೇ ಕಾರಣ ಅಂತ ನನಗೆ ಅನ್ನಿಸ್ತಾ ಇದೆ ಎಂದು ಚಂದ್ರಿಕಾ ಶ್ರೀನಿವಾಸರಾವ್ ಮುಖಕ್ಕೆ ಹೊಡೆದ ಹಾಗೆ ಹೇಳಿದ್ಲು. ಶ್ರೀನಿವಾಸರಾವ್ ಕ್ಷಣಕಾಲ ತಬ್ಬಿಬ್ಬಾಗಿ ನಂತರ ಚೇತರಿಸಿಕೊಂಡ್ರು. ತಮ್ಮ ಟೈ ಸರಿ ಮಾಡಿಕೊಳ್ಳುತ್ತಾ, ಏನು ಹೇಳ್ತಾ ಇದ್ದೀರಾ ಚಂದ್ರಿಕಾ, ಶೇಖರ್ ಟೆನ್ಷನ್ಗೆ ನಾನು ಕಾರಣನೇ ಎಂದು ಬಾಸ್ ಹೇಳಿ ನಂತರ ನನ್ನ ಕಡೆ ಮುಖ ನೋಡಿ, ಏನ್ರಿ ಶೇಖರ್, ನಿಮ್ಮ ಶ್ರೀಮತಿಯವರು ನನ್ನ ಮೇಲೆ ಈ ರೀತಿ ಆರೋಪ ಹೊರಿಸ್ತಿದ್ದಾರೆ, ಇದು ನಿಜವೇನ್ರಿ ಎಂದು ಶ್ರೀನಿವಾಸರಾವ್ ನನ್ನನ್ನು ದುರುಗಟ್ಟಿ ನೋಡಿದರು.
ನಾನು ಅವರ ದೃಷ್ಟಿಯನ್ನು ಎದುರಿಸುವ ಧೈರ್ಯ ಮಾಡದೆ ವಿಷಮ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು, ಹಾಗೇನಿಲ್ಲ ಸರ್, ಆಫೀಸ್ನಲ್ಲಿ ಕೆಲಸದ ಒತ್ತಡದಿಂದ ಸ್ವಲ್ಪ ಮೈ ಸರಿಯಿಲ್ಲ, ಇದೆಲ್ಲ ಮಾಮೂಲು, ಸರಿ ಹೋಗ್ತೀನಿ ಎಂದು ಕೂಲಾಗಿ ಹೇಳಿದೆ. ಅಷ್ಟರಲ್ಲಿ ಚಂದ್ರಿಕಾ ಮಧ್ಯೆ ಬಾಯಿ ಹಾಕಿ, ಸರ್, ಶೇಖರ್ಗೆ ನಿಮ್ಮ ಹತ್ತಿರ ಮನಸ್ಸು ಬಿಚ್ಚಿ ಮಾತನಾಡೋದಕ್ಕೆ ಸಂಕೋಚ. ಆದರೆ ನಾನು ಇವತ್ತು ಅವರ ಪರವಾಗಿ ಮಾತನಾಡ್ತೇನೆ. ನೀವಿತ್ತೀಚೆಗೆ ಶೇಖರ್ ಮೇಲೆ ತುಂಬ ಕೆಲಸದ ಒತ್ತಡ ಹೇರ್ತಿದ್ದೀರಂತೆ. ಅದನ್ನು ನಿಮ್ಮ ಹತ್ರ ಹೇಳ್ಕೊಳ್ಳೋಕೆ ಆಗದೆ ತುಂಬ ಕಷ್ಟಪಡ್ತಿದ್ದಾರೆ. ಆಮೇಲೆ ಕೆಲಸದ ವಿಷಯದಲ್ಲಿ ಸಣ್ಣ ಪುಟ್ಟ ತಪ್ಪುಗಳನ್ನು ದೊಡ್ಡದು ಮಾಡಿ ನಿಮ್ಮ ಸ್ಟಾಫ್ ಮುಂದೆ ಅವರನ್ನು ಬೈತಿದ್ದೀರಂತೆ. ಇದರಿಂದ ಅವರಿಗೆ ಅವಮಾನದ ಜೊತೆಗೆ ಮನಸ್ಸಿಗೆ ತುಂಬ ನೋವಾಗಿದೆ. ಮೇಲೆ ನಗ್ತಾ ಇದ್ರೂ ಒಳಗೆ ಡಿಸ್ಟರ್ಬ್ ಆಗಿದ್ದಾರೆ. ನೀವು ಮಾಡ್ತಾ ಇರೋದು ಸರಿನಾ ಸರ್? ಚಂದ್ರಿಕಾ ನನ್ನ ಪರ ವಕಾಲತ್ತು ವಹಿಸಿ ಮಾತನಾಡಿದಳು. ಚಂದ್ರಿಕಳ ಮಾತಿನಲ್ಲಿ ಸತ್ಯವಿತ್ತು. ಅವಳ ಮಾತು ಕೇಳಿ ಶ್ರೀನಿವಾಸರಾವ್ ನನ್ನ ಮೇಲೆ ಎಲ್ಲಿ ಎಗರಾಡ್ತಾರೋ ಎಂಬ ಆತಂಕವಿತ್ತು. ಆದರೆ ಶ್ರೀನಿವಾಸರಾವ್ ಶಾಂತ ರೀತಿಯಿಂದಲೇ, ನೋಡಿ ಚಂದ್ರಿಕಾ, ನಾನು ಕೆಲಸದ ವಿಷಯದಲ್ಲಿ ಸ್ವಲ್ಪ ರೇಗುವುದು ನಿಜ. ಆದರೆ ವೈಯಕ್ತಿಕವಾಗಿ ನನಗೆ ಯಾರ ಮೇಲೂ ಕೋಪ ಇಲ್ಲ. ಈಗಿನ ಆರ್ಥಿಕ ಪರಿಸ್ಥಿತಿಯಲ್ಲಿ ನಮ್ಮ ಹತ್ತಿರ ಜಾಸ್ತಿ ಸ್ಟಾಫ್ ಇಲ್ಲ. ಹೊಸದಾಗಿ ಯಾರನ್ನು ಅಪಾಯಿಂಟ್ಮೆಂಟ್ ಮಾಡ್ತಾ ಇಲ್ಲ. ಅದರಿಂದ ಇರೋ ಕೆಲಸನೇ ಸ್ವಲ್ಪ ಜಾಸ್ತಿಯಾಗಿ ಎಲ್ಲರಿಗೂ ಹಂಚಿದ್ದೇವೆ. ಇದು ಹೊರೆ ಎನಿಸುವುದು ನ್ಯಾಚುರಲ್. ಅದಕ್ಕೆ ಶೇಖರ್ ಕೂಡ ಹೊರತಲ್ಲ ಎಂದು ಶ್ರೀನಿವಾಸರಾವ್ ಹೇಳಿದಾಗ ನನಗೆ ಆಶ್ಚರ್ಯವಾಯಿತು. ಏಕೆಂದರೆ ಸಿಡುಕು ಸ್ವಭಾವದ ಶ್ರೀನಿವಾಸರಾವ್ ಇಷ್ಟೊಂದು ಕೂಲಾಗಿ ಮಾತನಾಡ್ತಾರೆ ಎಂದು ನನಗೆ ಅನಿಸಿರಲಿಲ್ಲ. ಆದರೆ ಶ್ರೀನಿವಾಸರಾವ್ರ ಸಮಜಾಯಿಷಿ ಮಾತು ಚಂದ್ರಿಕಳಿಗೆ ತೃಪ್ತಿ ಕೊಡಲಿಲ್ಲ. ನೋಡಿ ಸರ್, ಈಗ ಶೇಖರ್ಗೆ ಬ್ಲಡ್ ಪ್ರೆಷರ್ ಹೈ ಆಗಿದೆ. ಅವರು ಸರಿಯಾಗಿ ಊಟ ನಿದ್ದೆ ಮಾಡ್ತಿಲ್ಲ. ನಾಳೆ ಅವರಿಗೆ ಹೆಚ್ಚು ಕಡಿಮೆ ಆದರೆ ನಮ್ಮ ಸಹಾಯಕ್ಕೆ ಯಾರು ಬರ್ತಾರೆ ಹೇಳಿ ಎಂದು ಚಂದ್ರಿಕಾ ತನ್ನ ಅಳಲನ್ನು ತೋಡಿಕೊಂಡಳು. ನೋಡಿ ಚಂದ್ರಿಕಾ, ನಿಮ್ಮ ಮನಸ್ಸಿನಲ್ಲಿ ಏನೇನೋ ಕಲ್ಪಿಸಿಕೊಂಡು ಹೀಗೆಲ್ಲ ಮಾತನಾಡ್ತಿದ್ದೀರಾ. ಆಫೀಸ್ನಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಶೇಖರ್ ನನ್ನ ಹತ್ತಿರ ನೇರವಾಗಿ ಡಿಸ್ಕಸ್ ಮಾಡ್ಬೋದಲ್ಲ, ಅದಕ್ಕೆ ಸಂಕೋಚ ಯಾಕೆ ಎಂದು ಹೇಳಿ ನನ್ನ ಕಡೆ ತಿರುಗಿದರು. ಆಗ ನಾನು ವಿಷಯ ಮತ್ತಷ್ಟು ಗಂಭೀರವಾಗುವುದಕ್ಕೆ ಬಿಡದೆ, ಛೇ, ಆಫೀಸ್ನಲ್ಲಿ ನನಗೇನೂ ಸಮಸ್ಯೆಗಳಿಲ್ಲ ಸರ್. ಇವಳೇನೋ ತನ್ನ ಮನಸ್ಸಿಗೆ ತೋಚಿದ್ದನ್ನು ಹೇಳ್ತಾ ಇದ್ದಾಳೆ, ನೀವು ಅದನ್ನೆಲ್ಲ ಮನಸ್ಸಿಗೆ ತಗೋಬೇಡಿ ಪ್ಲೀಸ್ ಎಂದು ಹೇಳುವಾಗ ನನ್ನ ತುಟಿಗಳು ಅದುರುತ್ತಿದ್ದವು. ಆಗ ಚಂದ್ರಿಕಾ ತನ್ನ ಪಟ್ಟು ಬಿಡದೆ, ಸರ್, ಬಡವರಾಗಲಿ ಶ್ರೀಮಂತರಾಗಲಿ, ದೊಡ್ಡ ಸ್ಥಾನದಲ್ಲಿರುವವರಾಗಲಿ ಚಿಕ್ಕ ಸ್ಥಾನದಲ್ಲಿರುವವರಾಗಲಿ ಎಲ್ಲರೂ ಅವರವರ ಮಟ್ಟಿಗೆ ಗೌರವದಿಂದ ಬದುಕಲು ಇಷ್ಟಪಡ್ತಾರೆ. ಆದ್ದರಿಂದ ಶೇಖರ್ಗೆ ನಿಮ್ಮ ಆಫೀಸ್ನಲ್ಲಿ ಗೌರವ, ಮಾನ, ಸನ್ಮಾನಗಳು ಸಿಗದೆ ಹೋದರೆ, ಅವರ ಸ್ಥಾನಕ್ಕೆ ಚ್ಯುತಿ ಬಂದರೆ ಅವರು ಬೇಜಾರಾಗಿ ಈ ಕೆಲಸ ಬಿಡ್ಬೋದು. ಹಾಗೇನಾದರೂ ಆದರೆ ನಷ್ಟ ಆಗೋದು ನಿಮಗೆ.
ಏಕೆಂದರೆ ನಿಮ್ಮ ಟೀಮ್ನಲ್ಲಿರುವ ಒಬ್ಬ ದಕ್ಷ ಹಾಗೂ ಪ್ರಾಮಾಣಿಕ ಎಂಪ್ಲಾಯಿಗಳನ್ನು ಕಳೆದುಕೊಳ್ತೀರಿ ಎಂದು ಚಂದ್ರಿಕಾ ಭಾವುಕಳಾಗಿ ನುಡಿದಳು. ಶ್ರೀನಿವಾಸರಾವ್ಗೆ ಆ ಕ್ಷಣದಲ್ಲಿ ಏನು ಉತ್ತರ ಕೊಡಲಾಗದೆ, ಆಲ್ ರೈಟ್ ಚಂದ್ರಿಕಾ, ನಾಳೆ ನಾನು ಶೇಖರ್ ಹತ್ರ ನೇರವಾಗಿ ಡೀಟೇಲ್ ಆಗಿ ಮಾತನಾಡ್ತೀನಿ ಎಂದು ಹೇಳಿ ನನ್ನನ್ನು ಕುರಿತು, ಮಿಸ್ಟರ್ ಶೇಖರ್, ನಾಳೆ ನನ್ನನ್ನು ಆಫೀಸ್ ಚೇಂಬರ್ನಲ್ಲಿ ಮೀಟ್ ಮಾಡಿ. ಈಗ ನಿಮ್ಮ ವೈಫ್ ತುಂಬ ಅಪ್ಸೆಟ್ ಆಗಿದ್ದಾರೆ, ಮೊದಲು ಅವರನ್ನು ಸಮಾಧಾನ ಮಾಡಿ, ಸದ್ಯಕ್ಕೆ ಪಾರ್ಟಿ ಎಂಜಾಯ್ ಮಾಡಿ ಎಂದು ನನ್ನ ಬೆನ್ನು ತಟ್ಟಿ ಹೋಗುವಾಗ ಚಂದ್ರಿಕಾ ಬಾಸ್ಗೆ, ಸರ್, ನನ್ನ ಮಾತನ್ನು ಇದುವರೆಗೂ ಕೇಳಿಸಿಕೊಂಡದಕ್ಕೆ thanks ಎಂದು ಹೇಳಿದಳು. You are welcome young lady ಎಂದು ಶ್ರೀನಿವಾಸರಾವ್ ಒಮ್ಮೆ ಮುಗುಳ್ನಕ್ಕು ಅಲ್ಲಿಂದ ಹೊರಟು ಹೋದರು. ಬಾಸ್ ಹೊರಟ ಹೋದ ಮೇಲೆ ನಾನು ಚಂದ್ರಿಕಾಳನ್ನು ಏಕಾಂತ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಕೋಪದಿಂದಲೇ, ಚಂದ್ರಿಕಾ, ನನ್ನ ಬಾಸ್ ಜೊತೆ ನೀನು ಈ ರೀತಿ ಮಾತನಾಡಿದ್ದು ನನಗೆ ಯಾಕೋ ಸರಿ ಕಾಣಲಿಲ್ಲ. ಇದರಿಂದ ನನ್ನ ಕೆರಿಯರ್ಗೆ ಎಷ್ಟು ತೊಂದರೆ ಆಗುತ್ತೆ ಗೊತ್ತಾ? ಇದನ್ನೆಲ್ಲ ಅವರ ಹತ್ತಿರ ಹೇಳುವ ಅಗತ್ಯವಾದರೂ ಏನಿತ್ತು ಎಂದು ಗದರಿಸಿದೆ. ನೀವು ಸುಮ್ಮನಿರಿ ಶೇಖರ್, ನಾನು ನಿಮ್ಮ ಬಾಸ್ ಹತ್ರ ಸರಿಯಾಗಿಯೇ ಮಾತನಾಡಿದೆ. ಅವರ ಮನಸ್ಸಿಗೆ ಏನು ಬೇಕಾದರೂ ತಿಳ್ಕೊಳ್ಳಿ, ನನಗೆ ನಿಮ್ಮ ಹಿತ ಮುಖ್ಯ ಎಂದು ಚಂದ್ರಿಕಾ ತನ್ನನ್ನು ಸಮರ್ಥಿಸಿಕೊಂಡಳು. ಅನಾವಶ್ಯಕವಾಗಿ ಏನೇನೋ ಮಾತನಾಡಬೇಡ ಚಂದ್ರಿಕಾ, ನೀ ನೇರವಾಗಿ ನನ್ನ ಬಾಸ್ನ ಅಟ್ಯಾಕ್ ಮಾಡಿದೆ. ಇವತ್ತು ಏನಾಗಿದೆ ನಿನಗೆ? ಯಾಕಿಷ್ಟು ಆತುರಪಟ್ಟೆ? ನಾನು ಮುಖ ಕಹಿ ಮಾಡಿಕೊಂಡೇ ಪ್ರಶ್ನಿಸಿದೆ. ನೋಡಿ, ಇರೋ ವಿಷಯ ಹೇಳಿದರೆ ಅದರಲ್ಲಿ ತಪ್ಪೇನು? ನೀವೇ ನನ್ನ ಹತ್ತಿರ ಬಂದು ನನಗೆ ಆಫೀಸ್ನಲ್ಲಿ ಕೆಲಸ ಜಾಸ್ತಿ, ಬಾಸ್ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಎಷ್ಟೋ ಸಾರಿ ಹೇಳಿಲ್ವಾ? ನಿಮಗೆ ಅನ್ಯಾಯ ಆಗ್ತಾ ಇರುವುದನ್ನು ಅವರಿಗೆ ತಿಳಿಸಲು ಮುಚ್ಚುಮರೆ ಏಕೆ? ನೀವು ಮೆತ್ತಗಿದ್ದೀರಿ ಅಂತ ಎಲ್ಲರೂ ನಿಮ್ಮ ಮೇಲೆ ಸವಾರಿ ಮಾಡ್ತಿದ್ದಾರೆ. ನೋಡು ಚಂದ್ರಿಕಾ, ಆಫೀಸ್ನಲ್ಲಿ ನಡೆಯುವ ವಿಷಯಗಳನ್ನು ನಿನ್ನ ಹತ್ತಿರ ಹೇಳುವ ಉದ್ದೇಶವೆಂದರೆ ನನ್ನ ಮನಸ್ಸಿನ ಭಾರ ಕಮ್ಮಿ ಮಾಡಿಕೊಳ್ಳುವುದಕ್ಕೆ. ಆದರೆ ನೀನು ಸಿಕ್ಕಿದೆ ಚಾನ್ಸ್ ಅಂತ ನಮ್ಮ ಬಾಸ್ ಮೇಲೆ ರೇಗಾಡಿದೆ. ನಾಳೆ ಆಫೀಸ್ನಲ್ಲಿ ಇನ್ನೇನೋ ಅನಾಹುತ ಕಾದಿದೆಯೋ. ಇದ್ದಕ್ಕಿದ್ದಂತೆ ಶೇಖರ್ನ ಹಣೆ ಮೇಲೆ ಬೆವರಿನ ಹನಿಗಳು ಕಾಣಿಸಿಕೊಂಡವು. ಚಂದ್ರಿಕಾಗೆ ನನ್ನ ದುಗುಡ ಅರ್ಥವಾಗಿ, ಶೇಖರ್, ನೀವ್ಯಾಕೆ ನಿಮ್ಮ ಬಾಸ್ಗೆ ಇಷ್ಟೊಂದು ಹೆದರ್ಕೋಬೇಕು? ಸಂಬಳ ಕೊಟ್ಟ ಮಾತ್ರಕ್ಕೆ ನೀವೇನು ಅವರ ಗುಲಾಮರ? ನಾನಿವತ್ತು ದಬಾಯಿಸಿದ್ದು ಅವರ ಮನಸ್ಸಿಗೆ ಚೆನ್ನಾಗಿ ನಾಟಿದೆ. ನಿಮ್ಮ ಬಗ್ಗೆ ನಿಮ್ಮ ಬಾಸ್ ಪ್ರತಿಕ್ರಿಯೆ ಹೇಗೆ ಚೇಂಜ್ ಆಗಿರುತ್ತೆ ಅಂತ ನಾಳೆ ನಿಮಗೆ ಗೊತ್ತಾಗುತ್ತೆ. ಅಂಥದ್ದೇನು ಆಗೋಲ್ಲ, ಹೆದರಬೇಡಿ ಎಂದು ಚಂದ್ರಿಕಾ ಹುಸಿನಕ್ಕಳು. ಚಂದ್ರಿಕಳ ಸಮಾಧಾನದ ಮಾತುಗಳು ನನಗೆ ಇನ್ನೂ ಕೋಪ ಬರಿಸುವಂತೆ ಮಾಡಿದ್ದವು. ಚಂದ್ರಿಕಾ, ನೀನ್ಯಾಕೆ ನಾನು ಹೇಳ್ತಾ ಇರೋದನ್ನು ಅರ್ಥ ಮಾಡಿಕೊಳ್ತಾ ಇಲ್ಲ? ಯಾವ ಪತ್ನಿಗೆ ಆಗಲಿ ತನ್ನ ಗಂಡನ ಆಫೀಸ್ ವಿಷಯದಲ್ಲಿ ತಲೆ ಹಾಕುವ ಅಧಿಕಾರ ಇಲ್ಲ.
ಅದು ಅಲ್ಲದೆ ಒಬ್ಬ ಗಂಡನ ಬಾಸ್ ಜೊತೆ ಈ ರೀತಿ ನಡ್ಕೊಳ್ಳೋದು ತೀರಾ ಅಧಿಕ ಪ್ರಸಂಗತನ ಎಂದು ಮುಖ ಸಿಂಡರಿಸಿಕೊಂಡೇ ಹೇಳಿದೆ. ಆವತ್ತು ನನ್ನ ಆಫೀಸ್ ಕೊಲೀಗ್ ಜೇಕಬ್ ಕೂಡ ರಿಸೆಪ್ಷನ್ಗೆ ಬಂದಿದ್ದ. ಅವನು ಚಂದ್ರಿಕಳಿಗೂ ಪರಿಚಯವಿದ್ದ. ನನ್ನ ದುರದೃಷ್ಟವೋ ಏನೋ, ಅವತ್ತು ಅವನು ಕೂಡ ಚಂದ್ರಿಕನ ಕಣ್ಣಿಗೆ ಬೀಳಬೇಕೇ? ಚಂದ್ರಿಕಾ ಅವನನ್ನು ಮಾತನಾಡಿಸಲು ಹೋದಾಗ ಬೇರೆ ಇನ್ನೇನೋ ಆಪತ್ತು ಕಾದಿದೆಯೋ ಎಂದು ಎದೆ ಡವಗಟ್ಟಲು ಪ್ರಾರಂಭವಾಯಿತು. ಏಕೆಂದರೆ ನಾನು ಈಗಾಗಲೇ ಜೇಕಬ್ ಎಂಥ ಮನುಷ್ಯ ಎಂದು ಅವಳಲ್ಲಿ ತಿಳಿಸಿದ್ದೆ. ಜೇಕಬ್ ಒಬ್ಬ ತರಲೆ ಮನುಷ್ಯ. ಚಾಡಿ ಹೇಳಿ ಒಬ್ಬರಿಗೊಬ್ಬರನ್ನು ಎತ್ತಿಕಟ್ಟಿ ತಾನು ತಮಾಷೆ ನೋಡುವುದರಲ್ಲಿ ನಿಸ್ಸೀಮ. ಜೊತೆಗೆ ಅವನು ನಮ್ಮ ಬಾಸ್ ಚಮಚ ಬೇರೆ. ಅವನು ಮಾಡುವ ಆಫೀಸ್ ಕುತಂತ್ರಗಳು ಮತ್ತು ರಾಜಕೀಯವನ್ನು ಚಂದ್ರಿಕಾ ಚೆನ್ನಾಗಿ ತಿಳಿದುಕೊಂಡಿದ್ದಳು. ಅವನನ್ನು ಭೇಟಿ ಮಾಡಿ ಅವನ ಮುಖಕ್ಕೆ ಚೆನ್ನಾಗಿ ಮಂಗಳಾರತಿ ಮಾಡಬೇಕೆಂಬುದು ಚಂದ್ರಿಕಳ ಬಹುದಿನದ ಆಸೆಯಾಗಿತ್ತು. ಇದುವರೆಗೂ ಅಂಥ ಅವಕಾಶ ಸಿಕ್ಕಿರಲಿಲ್ಲ. ಆದರೆ ಇವತ್ತು ಅವಳಿಗೆ ಇಂಥ ಅವಕಾಶ ಸಿಕ್ಕಿತ್ತು. ನಾನು ಆತಂಕದಿಂದಲೇ ಅವಳನ್ನು ಹಿಂಬಾಲಿಸಿದೆ. ಚಂದ್ರಿಕಾ ನೇರವಾಗಿ ಜೇಕಬ್ ಬಳಿ ಬಂದು, ಹಲೋ ಮಿಸ್ಟರ್ ಜೇಕಬ್, ಹೇಗಿದ್ದೀರಿ? ಇವತ್ತು ಈ ಡ್ರೆಸ್ನಲ್ಲಿ ತುಂಬ ಸ್ಮಾರ್ಟಾಗಿ ಕಾಣಿಸ್ತಿದ್ದೀರಿ ಎಂದು ಪೀಠಿಕೆ ಹಾಕಿದಳು. ಚಂದ್ರಿಕಳ ಪ್ರಶಂಸೆಗೆ ಜೇಕಬ್ ಮುಗುಳ್ನಗುತ್ತಾ thanks madam ಎಂದ. ಆಗ ಚಂದ್ರಿಕಾ ಅವನನ್ನು ರೇಗಿಸುವಂತೆ, ಆದರೆ ನೀವು ಶೇಖರ್ನಷ್ಟು ಸ್ಮಾರ್ಟ್ ಇಲ್ಲ ಬಿಡಿ ಎಂದು ವ್ಯಂಗ್ಯವಾಗಿ ಹೇಳಿದಳು. ಜೇಕಬ್ಗೆ ಇದು ಅರ್ಥವಾಗಿ, ಮೇಡಮ್, ನಿಮ್ಮ ಗಂಡ ಹತ್ತಿರದಲ್ಲೇ ಇದ್ದಾರೆಂದು ಸುಳ್ಳು ಹೇಳ್ತಿದ್ದೀರಾ? ಪಾಪ ಶೇಖರ್ ಮನಸ್ಸನ್ನು ಏಕೆ ನೋಯಿಸಬೇಕು ಅಂತ ನನ್ನೆದುರಿಗೆ ನಾಟಕ ಆಡ್ತಾ ಇದ್ದೀರಾ ಅಲ್ವಾ ಎಂದು ಜೋಕ್ ಮಾಡಿದ. ನಾನು ಏನೂ ಮಾತನಾಡದೆ ನಿಂತಿದ್ದೆ. ಅವನಾಡಿದ ಮಾತಿನಿಂದ ಚಂದ್ರಿಕಳ ಪಿತ್ತ ನೆತ್ತಿಗೇರಿತು. ಅವಳು ಅವನನ್ನು ಒಂದು ಬಾರಿ ದುರುಗಟ್ಟಿ ನೋಡಿ, ಮಿಸ್ಟರ್ ಜೇಕಬ್, ನಾನು ಸತ್ಯ ಹೇಳ್ತಾ ಇದ್ದೀನಿ. ನನ್ನ ಗಂಡನ ಯೋಗ್ಯತೆ ನಿಮಗೆಲ್ಲಿ ಬರಬೇಕು? ನೀವೊಬ್ಬರು ಸಮಯ ಸಾಧಕ, ಚಾಡಿಕೋರ, ಪಕ್ಕ ಚಾಲಾಕಿ ಮನುಷ್ಯ ಅಂತ ನನಗೆ ಚೆನ್ನಾಗಿ ಗೊತ್ತು. ನೀವೇನು ಅಂತ ಎಲ್ಲರ ಮುಂದೆ ಬೇಕಾದರೆ ಪ್ರಮಾಣ ಮಾಡಿ ಹೇಳ್ತೀನಿ. ಚಂದ್ರಿಕಳ ಧ್ವನಿಯಲ್ಲಿ ಆವೇಶವಿತ್ತು. ಇದ್ದಕ್ಕಿದ್ದಂತೆ ಚಂದ್ರಿಕಳ ಚುಚ್ಚು ಮಾತುಗಳನ್ನು ಕೇಳಿ ಜೇಕಬ್ ಗರಬಡಿದವನಂತೆ ನಿಂತಿದ್ದ. ಚಂದ್ರಿಕಳಿಂದ ಇಂಥ ಕಠೋರ ಶಬ್ದಗಳನ್ನು ಅವನು ಖಂಡಿತ ನಿರೀಕ್ಷಿಸಿರಲಿಲ್ಲ. ಅವನ ಮುಖ ಕೆಂಪೇರಿತ್ತು. ನಂತರ ಜೇಕಬ್ ಸ್ವಲ್ಪ ಚೇತರಿಸಿಕೊಂಡು ನನ್ನ ಕಡೆ ಮುಖ ಮಾಡುತ್ತಾ, ಮಿಸ್ಟರ್ ಶೇಖರ್, ನಿಮ್ಮ ಹೆಂಡತಿ ಬಾಯಿಗೆ ಬಂದಾಗೆ ಮಾತನಾಡ್ತಾ ಇದ್ದಾರೆ. ನಾಲಿಗೆಯನ್ನು ಸ್ವಲ್ಪ ಕಂಟ್ರೋಲ್ ಮಾಡಿಕೊಳ್ಳೋಕೆ ಹೇಳಿ. ಎಲ್ಲದಕ್ಕೂ ಒಂದು ಸಮಯ ಸಂದರ್ಭ ಇರುತ್ತೆ. ಈ ಥರ ಮಾತನಾಡೋದು ಯಾವ ಹೆಂಗಸಿಗೂ ತರವಲ್ಲ. ಕಾರಣವಿಲ್ಲದೆ ಒಬ್ಬ ಗಂಡಸನ್ನು ಈ ರೀತಿ ಕಂಡಮ್ ಮಾಡೋಕ್ಕೆ ಅವರಿಗೇನು ಹಕ್ಕಿದೆ? ಜೇಕಬ್ ಕೋಪದಿಂದಲೇ ಕೇಳಿದ.
ಚಂದ್ರಿಕಾ ರಾಜಾರೋಷವಾಗಿ ಜೇಕಬ್ನನ್ನು ಈ ರೀತಿ ಬೈದಿದ್ದು ನನಗೆ ಸ್ವಲ್ಪವೂ ಹಿಡಿಸಲಿಲ್ಲ. ನಾನು ಕೂಡಲೇ ಮಧ್ಯೆ ಪ್ರವೇಶಿಸಿ, ಚಂದ್ರಿಕಾ, ನಿಂದ್ಯಾಕೋ ಅತಿಯಾಯಿತು. ಜೇಕಬ್ ನನ್ನ ಒಳ್ಳೆ ಸ್ನೇಹಿತ. ಆಫೀಸ್ನಲ್ಲಿ ನಾವಿಬ್ಬರು ಸೇರಿಕೊಂಡು ಎಷ್ಟೋ ಸಮಸ್ಯೆಗಳನ್ನು ಒಟ್ಟಿಗೆ ಬಗೆಹರಿಸಿದ್ದೇವೆ. ಯಾರದೋ ಮೇಲಿನ ಕೋಪಕ್ಕೆ ಪಾಪ ಅವನನ್ಯಾಕೆ ಬೈತೀಯಾ? ಸ್ವಲ್ಪ ಕಂಟ್ರೋಲ್ ಮಾಡು ಎಂದೆ. ಜೇಕಬ್ನಂಥ ಉಸಿರುವಳ್ಳಿ ಮನುಷ್ಯನನ್ನು ಚಂದ್ರಿಕಾ ತರಾಟೆಗೆ ತೆಗೆದುಕೊಂಡಿದ್ದು ನನಗೆ ಮನಸ್ಸಿನಲ್ಲಿ ಖುಷಿ ತಂದರೂ ಅದನ್ನು ಹೊರಗೆ ತೋರಿಸದೆ ಪರಿಸ್ಥಿತಿ ಬಿಗಡಾಯಿಸಬಾರದೆಂದು ನಾನು ಜೇಕಬ್ ಪರ ವಹಿಸಿ ಮಾತನಾಡಿದೆ. ನಾನು ಚಂದ್ರಿಕಳನ್ನು ತಡೆದದ್ದು ಅವಳಿಗೆ ಇನ್ನೂ ಕೋಪ ಜಾಸ್ತಿಯಾಗಿತ್ತು. ಇದೇನ್ರಿ ನೀವು ನಿಮ್ಮ ಫ್ರೆಂಡ್ ಪರವಾಗಿ ಮಾತನಾಡ್ತಿದ್ದೀರಿ? ಇಂಥವರನ್ನೆಲ್ಲ ಹೀಗೆ ಬಿಟ್ಟರೆ ನಿಮ್ಮ ಮೇಲೆ ಸವಾರಿ ಮಾಡ್ತಾರೆ. ಇವತ್ತಿವರ ಬಣ್ಣ ಬಯಲು ಮಾಡದೆ ನಾನು ಬಿಡೋಲ್ಲ. ನೀವು ನನ್ನ ತಡಿಬೇಡಿ ಎಂದಳು. ಚಂದ್ರಿಕಳ ಆವೇಶಕ್ಕೆ ನಾನು ಕೂಡ ಹೆದರಿದ್ದೆ. ಮುಂದಾಗುವ ಪ್ರಮಾದವನ್ನು ತಪ್ಪಿಸಲು ನಾನು ಚಂದ್ರಿಕಳನ್ನು ಸಮಾಧಾನಪಡಿಸುತ್ತಾ, ಚಂದ್ರಿಕಾ, ಮೊದಲು ಜೇಕಬ್ಗೆ ಸಾರಿ ಹೇಳು, ಆಮೇಲೆ ಈ ಜಾಗ ಖಾಲಿ ಮಾಡು ಎಂದು ಅವಳ ಕೈ ಹಿಡಿದು ಎಳೆಯಲು ಪ್ರಯತ್ನಿಸಿದಾಗ ಚಂದ್ರಿಕಾ ನನ್ನ ಕೈ ಕೊಸರಿಕೊಂಡು ಜೇಕಬ್ನನ್ನು ಕೆಕ್ಕರಿಸಿಕೊಂಡು ನೋಡ್ತಾ, ಅಲ್ರಿ ಜೇಕಬ್, ನೀವು ನಿಮ್ಮ ತಾಯಿ, ತಂದೆ, ಅಜ್ಜಿ, ತಾತ ಅಂತ ಇಡೀ ಕುಟುಂಬದವರನ್ನು ಆಸ್ಪತ್ರೆಗೆ ಸೇರಿಸಬೇಕು ಅಂತ ಸುಮ್ಮನೆ ನಿಮ್ಮ ಬಾಸ್ ಹತ್ರ ರಜೆ ಕೇಳ್ತೀರಲ್ಲ, ಇದು ನೆಪ ತಾನೇ? ನಿಮ್ಮ ಮನೆಯವರಿಗೆಲ್ಲ ಒಂದೇ ಸಾರಿ ಕಾಯಿಲೆ ಅಂಟಿಕೊಂಡು ಬಿಡುತ್ತಾ? ನಿಮ್ಮ ಕೆಲಸನ ಶೇಖರ್ ಮೇಲೆ ಹೊರಿಸುವ ನಾಟಕ ತಾನೇ ಇದು? ನಿಮ್ಮ ಪಾಲಿನ ಕೆಲಸನ ನನ್ನ ಗಂಡ ಮಾಡೋಕ್ಕೆ ಈ ರೀತಿ ಕಳ್ಳ ನಾಟಕ ಆಡೋಕ್ಕೆ ನಿಮಗೆ ನಾಚಿಕೆ ಆಗೋಲ್ವಾ? ಹಾಗಾದರೆ ನಿಮ್ಮ ಅರ್ಧ ಸಂಬಳ ನನ್ನ ಗಂಡನಿಗೆ ಕೊಡಿ ನೋಡೋಣ. ಎಂಥ ಸ್ವಾರ್ಥ ಜನ ನೀವು. ನಿಮಗೆ ನಾನು ಸಾರಿ ಬೇರೆ ಕೇಳಬೇಕಾ? My foot. ಚಂದ್ರಿಕಳ ಮುಖ ಕೋಪದಿಂದ ಕೆಂಪೇರಿತ್ತು. ಚಂದ್ರಿಕಳಿಂದ ಪುಂಖಾನುಪುಂಖವಾಗಿ ಬರುತ್ತಿದ್ದ ಮೂದಲಿಕೆ ಮಾತುಗಳನ್ನು ಕೇಳಿ ಜೇಕಬ್ ತತ್ತರಿಸಿ ಹೋಗಿದ್ದ. ಅವನ ಮುಖ ವಿವರ್ಣವಾಗಿತ್ತು. ಅವತ್ತು ಚಂದ್ರಿಕಾ ಜೇಕಬ್ನ ಮಾನ ಮರ್ಯಾದೆಗಳನ್ನು ಹರಾಜು ಹಾಕಿದ್ಲು. ಚಂದ್ರಿಕಳಿಗೆ ಏನು ಜವಾಬು ಕೊಡಬೇಕೆಂದು ತಿಳಿಯದ ಜೇಕಬ್ ಚಡಪಡಿಸ್ತಲೇ, ಮೇಡಮ್, ಸ್ವಲ್ಪ ಮೆಲ್ಲಗೆ ಮಾತನಾಡಿ, ಯಾಕಿಷ್ಟು ಕೂಗ್ತಾ ಇದ್ದೀರಾ? ವಿಷಯ ತಿಳಿಯದೆ ಈ ರೀತಿ ಕಿರಿಚಾಡುವುದು ತಪ್ಪು. ಮಿಸ್ಟರ್ ಶೇಖರ್, ನೀವ್ಯಾಕೆ ಮೌನವಾಗಿದ್ದೀರಾ? ಏನಾದರೂ ಮಾತನಾಡಿ ಎಂದು ಜೇಕಬ್ ಎಲ್ಲಿ ಬೇರೆಯವರು ತಮ್ಮ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದಾರೋ ಎಂದು ಹೆದರಿ ಒಮ್ಮೆ ಅತ್ತಿತ್ತ ದೃಷ್ಟಿ ಹಾಯಿಸಿದ. ಆದರೆ ರಿಸೆಪ್ಷನ್ನಲ್ಲಿ ಸಂಗೀತದ ಅಬ್ಬರ ಜಾಸ್ತಿಯಾಗಿದ್ದರಿಂದ ಯಾರಿಗೂ ಇವರ ವಾಗ್ವಾದ ಕೇಳಿಸ್ತಿರಲಿಲ್ಲ. ಆಗ ಜೇಕಬ್ ಸಹನೆಯಿಂದಲೇ, ಮೇಡಮ್, ನೀವು ನನ್ನನ್ನು ಅಪಾರ್ಥ ಮಾಡಿಕೊಂಡಿದ್ದೀರಾ. ಆಫೀಸ್ನಲ್ಲಿ ಅವರವರ ಕೆಲಸದ ಹೊರೆ ಅವರವರಿಗಿರುತ್ತೆ. ಯಾರೂ ಅವರ ಪಾಲಿನ ಕೆಲಸವನ್ನು ಬಲವಂತವಾಗಿ ಬೇರೆಯವರ ಮೇಲೆ ಹೊರಿಸೋಲ್ಲ. ಯಾರಾದರೂ ರಜೆ ಇದ್ದರೆ ಅವರ ಕೆಲಸವನ್ನು ನಾವೆಲ್ಲ ಹಂಚ್ಕೊಳ್ತೇವೆ. ಬಹುಶಃ ಯಾರೋ ನನ್ನ ಮೇಲೆ ನಿಮ್ಮ ಹತ್ತಿರ ಚಾಡಿ ಹೇಳಿರಬೇಕು ಎಂದು ಜೇಕಬ್ ಸಮಜಾಯಿಷಿ ಕೊಡಲು ಪ್ರಯತ್ನಿಸಿದ್ದ.
ಆದರೆ ಚಂದ್ರಿಕಳಿಗೆ ಜೇಕಬ್ನ ಸಮಾಧಾನದ ಮಾತುಗಳು ಬೇಕಾಗಿರಲಿಲ್ಲ. ಈ ಮನುಷ್ಯ ಒಳಗೆ ಒಂಥರ ಮತ್ತು ಹೊರಗೆ ಒಂಥರ ಅಂತ ಅವಳಿಗೆ ಚೆನ್ನಾಗಿ ಗೊತ್ತಿತ್ತು. ಆದರೂ ಛಲ ಬಿಡದ ತ್ರಿವಿಕ್ರಮನಂತೆ, ಮಿಸ್ಟರ್ ಜೇಕಬ್, ಇಂಥ ಕಣ್ಣೊರೆಸುವ ಮಾತುಗಳಿಂದ ನನ್ನನ್ನು ಹೇಮರಿಸಲಿಕ್ಕೆ ಬರಬೇಡಿ. ನೀವು ನಿಮ್ಮ ಬಾಸ್ ಚಮಚ ಅಂತನೂ ನನಗೆ ಗೊತ್ತು. ನೀವು ಆ ವಯ್ಯಾರಿ ಸೀಮಾ ಜೊತೆ ಆಫೀಸ್ ಕೆಲಸ ಬಿಟ್ಟು ಸಿನಿಮಾ, ಮಾಲ್ ಅಂತ ಸುತ್ತುವುದು ನನಗೆ ಗೊತ್ತು. ನಿಮ್ಮಿಬ್ಬರ ಚೆಲ್ಲಾಟಕ್ಕೆ ನನ್ನ ಗಂಡ ಬಲಿಪಶುವಾಗಬೇಕಾ ಎಂದು ಚಂದ್ರಿಕಾ ಜೇಕಬ್ನ ಮುಖಕ್ಕೆ ಮಸಿ ಹಚ್ಚಲು ಪ್ರಯತ್ನಿಸುತ್ತಿದ್ದಳು. ತನ್ನ ಆಫೀಸ್ ಕೊಲೀಗ್ ಸೀಮಾ ಹೆಸರು ಕೇಳಿದ ಕೂಡಲೇ ಜೇಕಬ್ಗೆ ಇನ್ನೂ ಆತಂಕ ಜಾಸ್ತಿಯಾಯಿತು. ಸೀಮಾ ಜೊತೆ ಸುತ್ತುವುದು ಚಂದ್ರಿಕಳಿಗೆ ಹೇಗೆ ಗೊತ್ತಾಯಿತು ಎಂದು ಚಡಪಡಿಸಿದ. ಅವನ ಮುಖ ಹರಳೆಣ್ಣೆ ಕುಡಿದ ಹಾಗಾಗಿತ್ತು. ಏಕೆಂದರೆ ಸೀಮಾಳ ಪತಿ ನಿಖಿಲ್ ಕೂಡ ತನ್ನ ಪತ್ನಿ ಸಮೇತ ರಿಸೆಪ್ಷನ್ಗೆ ಬಂದಿದ್ದ. ಇದನ್ನು ನೋಡಿದ ನನಗೆ ಮೈ ಜಲ್ಲೆಂದಿತು. ನಾನು ಚಂದ್ರಿಕಳನ್ನು ಇವತ್ತು ಯಾಕೆ ರಿಸೆಪ್ಷನ್ಗೆ ಕರೆದುಕೊಂಡು ಬಂದೇನೋ ಅನಿಸಿತ್ತು. ಚಂದ್ರಿಕಾ ಜೇಕಬ್ ಮೇಲೆ ತನ್ನ ವಾಗ್ದಾಳಿಯನ್ನು ಮುಂದುವರಿಸುತ್ತಾ, ನೋಡಿ ಜೇಕಬ್, ನಾನು ಕಡೇ ಸಾರಿ ನಿಮಗೆ ವಾರ್ನ್ ಮಾಡ್ತಾ ಇದ್ದೀನಿ. ನಿಮ್ಮಿಂದಲೇ ಶೇಖರ್ಗೆ ಮನಸ್ಸು ಕೆಟ್ಟು ಈ ಕೆಲಸ ಬಿಡುವ ಯೋಚನೆ ಮಾಡ್ತಿದ್ದಾರೆ. ನೀವು ನಿಮ್ಮ ನಡತೆ ತಿದ್ದಿಕೊಳ್ಳದಿದ್ದರೆ ನಾನೇ ನೇರವಾಗಿ ನಿಮ್ಮ ಆಫೀಸ್ಗೆ ಬಂದು ನಿಮ್ಮ ಗ್ರಾಚಾರ ಬಿಡಿಸ್ತೀನಿ, ಹುಷಾರ್. ಅಷ್ಟೇ ಅಲ್ಲ, ನಿಮ್ಮ ಮತ್ತು ಸೀಮಾಳ ರಾಸಲೀಲೆಗಳನ್ನು ನಿಖಿಲ್ಗೆ ಕೂಡ ಹೇಳ್ತೀನಿ ಎಂದು ಹೇಳುವಾಗ ಚಂದ್ರಿಕಳ ಎದುಸಿರು ಜಾಸ್ತಿಯಾಗಿತ್ತು. ನನಗೆ ಚಂದ್ರಿಕಳ ಏರುತ್ತಿರುವ ಬ್ಲಡ್ ಪ್ರೆಷರ್ ಕಂಡು ದಿಗಿಲಾಯಿತು. ಮೊದಲೇ ಅವಳಿಗೆ ಸ್ವಲ್ಪ BP ಇತ್ತು. ನಾನು ಇನ್ನೂ ಸುಮ್ಮನಿದ್ದರೆ ಪರಿಸ್ಥಿತಿ ಹದಗೆಡುವುದು ಎಂದು ತಿಳಿದು ಬಲವಂತವಾಗಿ ಚಂದ್ರಿಕಳನ್ನು ಹೊರಗೆ ಕರೆದುಕೊಂಡು ಬಂದು, ಚಂದ್ರಿಕಾ, ಇವತ್ತು ಯಾಕೆ ಮೈ ಮೇಲೆ ದೆವ್ವ ಬಂದಂತೆ ಆಡ್ತಾ ಇದೆಯಾ? ಆಗ ನೋಡಿದರೆ ಬಾಸ್ ಮೇಲೆ ಅಷ್ಟೊಂದು ಕೂಗಾಡಿದೆ, ಈಗ ಜೇಕಬ್ ಮೇಲೆ ಯಾಕಿಷ್ಟು ರೋಷ ನಿಂಗೆ? ನಾಳೆ ಆಫೀಸ್ನಲ್ಲಿ ಅವರ ಜೊತೆ ಎಣಗಾಡೋದು ನಾನು, ಇದೆಲ್ಲ ನಿಂಗೆ ಬೇಕಿತ್ತಾ ಎಂದು ಮುಖ ಗಂಟಿಕ್ಕಿಕೊಂಡು ಕೇಳಿದೆ. ನೋಡಿ ಶೇಖರ್, ದಯವಿಟ್ಟು ನನ್ನನ್ನು ಸಮಾಧಾನಪಡಿಸಲಿಕ್ಕೆ ಬರಬೇಡಿ. ಇಷ್ಟೆಲ್ಲ ಮಾತನಾಡಿದ್ದು ನಿಮ್ಮ ಒಳ್ಳೆಯದಕ್ಕೆ ಎಂದು ಚಂದ್ರಿಕಾ ಸ್ವಲ್ಪವೂ ವಿಚಲಿತಲಾಗದೆ ಉತ್ತರ ಕೊಟ್ಟಳು. ನನಗೆ ಒಳ್ಳೆಯದಾಗಬೇಕು ಅಂತ ಈ ಥರ ಸಮಯ ಸಂದರ್ಭ ನೋಡದೆ ಕಂಡ ಕಂಡವರ ಮೇಲೆ ಹರಿಹಾಯುವುದು ಹುಚ್ಚುತನ. ನನ್ನ ಆಫೀಸ್ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳುವ ಶಕ್ತಿ ನನಗಿದೆ. ಸುಮ್ಮನೆ ನೀನ್ಯಾಕೆ ನಿನ್ನ ಬ್ಲಡ್ ಪ್ರೆಷರ್ ಜಾಸ್ತಿ ಮಾಡ್ಕೊಳ್ತೀಯಾ? ಸರಿ, ನಡಿ ಮನೆಗೆ ಹೋಗೋಣ. ಇವತ್ತು ಯಾಕೋ ನಾನು ಹೆದ್ದೆಗಳಿಗೇನೆ ಸರಿಯಿಲ್ಲ, ಮೂಡೆಲ್ಲ ಹಾಳಾಯಿತು ಎಂದು ಹೇಳಿ ರಿಸೆಪ್ಷನ್ ಹಾಲ್ನಿಂದ ಹೊರಗೆ ಬರುವಾಗ ಚಂದ್ರಿಕಾ ನನ್ನನ್ನು ತಡೆದು, ಶೇಖರ್, ನಾವೇನು ತಿನ್ನಲೇ ಇಲ್ಲ, ನನಗೆ ಹೊಟ್ಟೆ ಹಸಿತಿದೆ ಎಂದು ಬಳಲಿದ ಧ್ವನಿಯಲ್ಲಿ ಹೇಳಿದಳು.
ಸರಿ, ಈ ಟೆನ್ಷನ್ನಲ್ಲಿ ನಮಗೆ ತಿನ್ನೋಕ್ಕೆ ಟೈಮ್ ಎಲ್ಲಿತು? ದಾರಿಯಲ್ಲಿ ಯಾವುದಾದ್ರೂ ಹೋಟೆಲ್ನಲ್ಲಿ ತಿಂಡಿ ತಿನ್ನೋಣ ಎಂದೆ. ದಾರಿಯಲ್ಲಿ ಸಿಕ್ಕಿದ ಹೋಟೆಲ್ ಒಂದರಲ್ಲಿ ತಿಂಡಿ ತಿನ್ನುತ್ತಾ ನಾನು ಈ ಹಿಂದೆ ನಡೆದ ಈ ಕಹಿ ಘಟನೆಯಿಂದ ಅವಳ ಮನಸ್ಸನ್ನು ಬೇರೆ ಕಡೆ ತಿರುಗಿಸುತ್ತಾ, ನೋಡು ಡಾರ್ಲಿಂಗ್, ಎಲ್ಲ ಆಫೀಸ್ಗಳಲ್ಲೂ ರಾಜಕೀಯ, ಚಮಚಾಗಿರಿ, ಪಕ್ಷಪಾತ ಇವೆಲ್ಲ ಸಾಮಾನ್ಯ. ಜನ ನಮ್ಮನ್ನು ಮುಂದೆ ಹೊಗಳಿ ಹಿಂದೆ ತೆಗಳ್ತಾರೆ. ಕೆಲವರು ಬೇರೆಯವರ ಉಸಾಬರಿನೇ ಬೇಡ ಅಂತ ನನ್ನ ಹಾಗೆ ತೆಪ್ಪಗಿದ್ದರೆ ಅದನ್ನೇ ನಮ್ಮ ವೀಕ್ನೆಸ್ ಅಂತ ತಿಳ್ಕೊಂಡು ಬೇರೆಯವರು ನಮ್ಮನ್ನು ಆಟ ಆಡಿಸ್ತಾರೆ. ಏನು ಮಾಡೋದು, ಇದನ್ನೆಲ್ಲ ಸಹಿಸ್ಕೊಳ್ಬೇಕು. ಹಾಗಂತ ನೀವ್ಯಾಕೆ ನಿಮ್ಮ ಫೀಲಿಂಗ್ಸನ್ನು ಮನಸ್ಸಿನಲ್ಲಿಯೇ ಅದುಮಿಟ್ಕೊಳ್ಬೇಕು? ನಿಮ್ಮ ಬಾಸ್ ಹತ್ತಿರ ಇದೆಲ್ಲ ಹೇಳಿ, ಆಫೀಸ್ನಲ್ಲಿ ಏನು ನಡೀತಿದೆ ಅಂತ ಅವರಿಗೂ ಗೊತ್ತಾಗಲಿ ಎಂದಳು ಚಂದ್ರಿಕಾ. ಅದು ಹೇಗೆ ಸಾಧ್ಯ ಚಂದ್ರಿಕಾ? ಬೇರೆಯವರು ಚಾಡಿ ಹೇಳ್ತಾರೆ ಅಂತ ನಾನು ಅವರ ಮಟ್ಟಕ್ಕೆ ಇಳಿಯುವುದಾ? ಇಲ್ಲ, ಅದು ನಮ್ಮ ಸ್ವಭಾವಕ್ಕೆ ಸರಿ ಹೋಗಲ್ಲ ಎಂದೆ. ನೋಡಿ ಶೇಖರ್, ಅತಿ ವಿನಯ ಪ್ರಾಮಾಣಿಕತೆ ಒಳ್ಳೆಯದಲ್ಲ. ಇದರಿಂದ ಅನ್ಯಾಯವಾಗೋದು ನಿಮಗೆ. ನೀವು ಚೆನ್ನಾಗಿ ಕೆಲಸ ಮಾಡ್ತೀರಿ ಅಂತ ನಿಮಗೆ ಯಾರೂ ಮೆಡಲ್ ಕೊಡೋಲ್ಲ. ನೀವು ಕ್ವಾಲಿಫೈಡ್, ಒಳ್ಳೆ ಅನುಭವವಿದೆ. ಬೇರೆ ಕೆಲಸ ಹುಡುಕಿ ಈ ಕಂಪನಿಗೆ ಗುಡ್ ಬೈ ಹೇಳಿ ಎಂದಳು ಕೂಲಾಗಿ. ಚಂದ್ರಿಕಳ ಮಾತು ಕೇಳಿ ನನಗೆ ಗಾಬರಿಯಾಯಿತು. ತಕ್ಷಣ ನಾನು ತಿಂಡಿ ತಿನ್ನುವುದನ್ನು ನಿಲ್ಲಿಸಿ, ಏನು ಬೇರೆ ಕೆಲಸ ಹುಡುಕೋದಾ? ಕೆಲಸ ರೋಡ್ನಲ್ಲಿ ಬಿದ್ದಿರುತ್ತಾ ಹುಡ್ಕೋಕೆ? ಈಗ ಎಲ್ಲ ಕಡೆ ರೆಸ್ಟ್ರಿಕ್ಷನ್ ಇದೆ. ಕೆಲಸ ಸಿಗೋದು ಅಷ್ಟು ಸುಲಭ ಅಲ್ಲ. ನನಗೆ ಈ ಕಂಪನಿಯಲ್ಲಿ ಕೆಲಸ ಜಾಸ್ತಿ ಅನ್ನುವುದನ್ನು ಬಿಟ್ಟರೆ ಸಂಬಳ ಸವಲತ್ತುಗಳು ಚೆನ್ನಾಗಿವೆ. ನಿನ್ನ ಮಾತು ಕೇಳಿ ಈ ಕೆಲಸ ಬಿಟ್ಟರೆ ದೇವರೇ ಗತಿ. ಅದು ಅಲ್ಲದೆ ಬೇರೆ ಕೆಲಸ ಸಿಕ್ಕಿದ್ರೂ ಅಲ್ಲಿಯೋ ಕಿರಿಕಿರಿ, ಕೆಲಸದ ಹೊರೆ ಇರೋಲ್ಲ ಅಂತ ಏನು ಗ್ಯಾರಂಟಿ? ಎಲ್ಲ ಕಡೆ ಈ ಗೋಳು ಇದ್ದದ್ದೇ. ನಾವೇ ಸನ್ನಿವೇಶಕ್ಕೆ ತಕ್ಕಂತೆ ಕಾಂಪ್ರಮೈಸ್ ಮಾಡಬೇಕು ಅಷ್ಟೇ. ನೋಡಿ, ಇದರಲ್ಲಿ ನಂದೇನು ತಪ್ಪಿಲ್ಲ. ನೀವೇ ತಾನೇ ನನ್ನ ಹತ್ತಿರ ಬಂದು ಆಫೀಸ್ನಲ್ಲಿ ಅವರು ಸರಿಯಿಲ್ಲ, ಇವರು ಸರಿಯಿಲ್ಲ, ನಮ್ಮ ಬಾಸ್ ಒಬ್ಬ ಶತಮೂರ್ಖ ಅಂತೆಲ್ಲ ಕಂಪ್ಲೇಂಟ್ ಹೇಳ್ತಾ ಇದ್ದೀರಾ. ಸುಮ್ಮನೆ ನಿಮ್ಮ ಫ್ರೆಂಡ್ಸ್ ಮತ್ತು ಬಾಸ್ ಮೇಲೆ ರೇಗೋಕ್ಕೆ ನನಗೇನು ಹುಚ್ಚ? ಈಗ ನೋಡಿದರೆ ಪ್ಲೇಟನ್ನೇ ಉಲ್ಟಾ ಮಾಡ್ತಿದ್ದೀರಲ್ಲ. ಏನೋ ಮನಸ್ಸಿಗೆ ಬೇಜಾರಾಗಿ ಹೇಳ್ತೀನಿ, ಆದರೆ ನೀನು ಇಷ್ಟು ಸೀರಿಯಸ್ ಆಗ್ತೀಯ ಅಂತ ನಾನು ತಿಳ್ಕೊಂಡಿರಲಿಲ್ಲ. ಆಯ್ತಮ್ಮ, ಇನ್ಮೇಲೆ ಆಫೀಸ್ನಲ್ಲಿ ಏನಾಗ್ತಿದೆ ಅಂತ ನಿನ್ನ ಹತ್ತಿರ ಹೇಳೋಲ್ಲ. ಈಗ ಅದೆಲ್ಲ ಮರೆತು ಐಸ್ ಕ್ರೀಮ್ ತಿನ್ನು, ಸ್ವಲ್ಪ ತಂಪಾಗ್ತೀಯಾ ಎಂದು ನಾನು ನಕ್ಕಾಗ ಚಂದ್ರಿಕಳ ಮುಖದಲ್ಲಿ ಮಂದಹಾಸ ಮಿನುಗಿತು. ಹೋಟೆಲ್ನಲ್ಲಿ ತಿಂಡಿ ತಿಂದು ಮನೆಗೆ ಬರೋ ಹೊತ್ತಿಗೆ ರಾತ್ರಿ 11 ಗಂಟೆಯಾಗಿತ್ತು. ರೂಪಾ ಎಂದಿನಂತೆ ಮುಖ ಊದಿಸಿಕೊಂಡು ಕುಳಿತಿದ್ದಳು. ರಿಸೆಪ್ಷನ್ನಲ್ಲಿ ನಡೆದ ಪ್ರಸಂಗದಿಂದ ನನಗೆ ಮೊದಲೇ ಮನಸ್ಸು ಕೆಟ್ಟಿತ್ತು.
ಈಗ ರೂಪಳ ಜೊತೆ ಹೆಣಗಬೇಕಲ್ಲ ಎಂದು ಯೋಚಿಸ್ತಿರುವಾಗಲೇ ರೂಪಾ ಚಂದ್ರಿಕಳನ್ನು ಕುರಿತು, ಅತ್ತಿಗೆ, ಇಬ್ಬರು ರಿಸೆಪ್ಷನ್ ಪಾರ್ಟಿ ಅಂತ ಚೆನ್ನಾಗಿ ಎಂಜಾಯ್ ಮಾಡಿದ್ರಾ? ಅಲ್ಲ, ಅಮ್ಮನಿಗೆ 102 ಡಿಗ್ರಿ ಜ್ವರ ಇದೆ, ನಾನು ಬೇಡ ಅಂದ್ರೂ ಹೋದ್ರಲ್ಲ, ಯಾರಿಗೆ ಏನಾದರೆ ನಿಮಗೇನು ಬಿಡಿ, ಅವರವರ ಆನಂದ ಅವರವರಿಗೆ ಎಂದು ಜಗಳಕ್ಕೆ ಪೀಠಿಗೆ ಹಾಕಿದಳು. ರೂಪಾಳ ಹಂಗಿಸುವ ಮಾತು ಕೇಳಿ ನನಗೆ ಸಿಟ್ಟು ಬಂತು. ನೋಡು ರೂಪಾ, ಸುಮ್ಮನೆ ಚಂದ್ರಿಕಳ ಮೇಲೆ ರೇಗಾಡಬೇಡ, ಅವಳದೇನೂ ತಪ್ಪಿಲ್ಲ. ಪಾರ್ಟಿಗೆ ಬರೋಲ್ಲ, ಅಮ್ಮನನ್ನು ನೋಡಿಕೊಂಡು ಮನೇಲೇ ಇರ್ತೀನಿ ಅಂತ ಮೊದಲೇ ಹೇಳಿದ್ಲು. ನಾನೇ ಅವಳನ್ನು ಬಲವಂತವಾಗಿ ಕರೆದುಕೊಂಡು ಹೋದೆ. ಸ್ವಲ್ಪ ಹೊತ್ತು ಅಮ್ಮನನ್ನು ನೀನು ನೋಡ್ಕೊಂಡಿದ್ರೆ ಏನಾಗಿತ್ತು? ಅದಕ್ಕಿಂತ ನಿನಗೆ ಬೇರೆ ಏನು ಕೆಲಸ? ದಿನ ಚಂದ್ರಿಕಳೆ ಅಮ್ಮನ ಸೇವೆ ಮಾಡೋಲ್ವಾ? ಅಂತೂ ಜಗಳ ಮಾಡೋಕ್ಕೆ ಕಾಯ್ತಾ ಇದ್ದೀಯಾ ಎಂದೆ. ಇದೇನನ್ನ ಹೀಗಂತಿ? ನನಗೆ ಎಕ್ಸಾಮ್ ಇಲ್ವಾ? ನಾನು ಓದ್ಕೊಳ್ಳೋದು ಬೇಡವಾ? ಇವತ್ತು ಹತ್ತಿಗೆ ಪಾರ್ಟಿಗೆ ಹೋಗೋದಿದ್ರೆ ಆಕಾಶವೇನು ತಲೆ ಮೇಲೆ ಬೀಳ್ತಾ ಇರಲಿಲ್ಲ ಎಂದು ಮುಖ ಸೊಟ್ಟಗೆ ಮಾಡಿಕೊಂಡಳು ರೂಪ. ಅಷ್ಟರಲ್ಲಿ ಅಮ್ಮ ರೂಮಿನಿಂದಲೇ, ರೂಪ, ಸುಮ್ಮನೆ ನಿನ್ನ ಅಣ್ಣನ ಯಾಕೆ ಬೈತೀಯಾ? ಅವನಿಗೆ ಯಾವುದು ಸರಿ ಯಾವುದು ತಪ್ಪು ಅನ್ನುವ ಪರಿಜ್ಞಾನ ಕೂಡ ಇಲ್ಲ. ಒಟ್ಟಿನಲ್ಲಿ ನಿನ್ನ ಹತ್ತಿಗೆಗೆ ಗಂಡನ ಜೊತೆ ಚೆನ್ನಾಗಿ ಸುತ್ತಬೇಕು ಅಷ್ಟೇ ಎಂದು ನರಳುತ್ತಲೇ ಹೇಳಿದರು. ಅಮ್ಮ ಕೂಡ ರೂಪಳ ಜೊತೆ ಸೇರಿಕೊಂಡು ನಮ್ಮನ್ನು ಹಂಗಿಸುವುದನ್ನು ಕಂಡು ನನಗೆ ಕೋಪ ಇನ್ನೂ ಜಾಸ್ತಿ ಆಯಿತು. ಹೌದಮ್ಮ, ನನಗೇನು ತಿಳಿಯೋಲ್ಲ, ಎಲ್ಲ ತಪ್ಪುಗಳು ನಾವೇ ಮಾಡುವುದು. ಏನೋ ಸ್ನೇಹಿತನ ಮದುವೆಗೆ ಅಂತ ಸ್ವಲ್ಪ ಹೊತ್ತು ಹೋಗಿದ್ದಕ್ಕೆ ಇಷ್ಟೊಂದು ರಂಪ ಮಾಡ್ತಿದ್ದೀರಲ್ಲ, ಚಂದ್ರಿಕಾ ಮನಸ್ಸಿಗೆ ನೋವಾಗೋಲ್ವಾ? ಯಾವಾಗಲೂ ಅವಳು ನಿಮ್ಗಳ ಸೇವೆ ಮಾಡಿಕೊಂಡು ಮನೆಯಲ್ಲಿ ಬಿದ್ದಿರಬೇಕಾ? ನನಗೂ ನಿಮ್ಮಗಳ ಜೊತೆ ಹೋರಾಡಿ ಸಾಕಾಗಿದೆ, ಮನಸ್ಸಿಗೆ ನೆಮ್ಮದಿನೇ ಇಲ್ಲ. ನಾವಿಲ್ಲಿರುವುದು ನಿಮಗೆ ಇಷ್ಟವಿಲ್ಲದಿದ್ದರೆ ಹೇಳಿ, ನಾನು ಬೇರೆ ಮನೆ ಮಾಡ್ತೀನಿ. ಆಗ ನಿಮಗೆಲ್ಲ ಸಮಾಧಾನವಾಗುತ್ತೆ. ಆಫೀಸ್ನಲ್ಲಿ ಒಂಥರ ಕಾಟ ಆದರೆ ಮನೆಯಲ್ಲಿ ಇನ್ನೊಂಥರ ಕಾಟ. ನನ್ನ ಮಾತು ಗರಗಸದಷ್ಟೇ ಹರಿತವಾಗಿತ್ತು. ಆಗ ವನಜಾಕ್ಷಮ್ಮ ರೂಮಿನಿಂದ ನಿಧಾನವಾಗಿ ಹೊರಬಂದು, ಹೌದಪ್ಪ, ಎಲ್ಲದಕ್ಕೂ ನಾವಿಬ್ಬರೇ ಹೊಣೆ. ನೋಡು ಶೇಖರ್, ಮಾತು ಮಾತಿಗೆ ಬೇರೆ ಮನೆ ಮಾಡ್ತೀನಿ ಅಂತ ಹೇಳಬೇಡ. ಮನೆ ಬಿಟ್ಟು ಹೋಗುವ ಆತುರ ನಿನಗಿದೆ ಹೊರತು ನಮಗಲ್ಲ. ನನಗೊತ್ತು, ನಿನ್ನ ಹೆಂಡತಿ ದಿನಾ ನಿನ್ನ ಕಿವಿ ಚುಚ್ಚಿ ಚುಚ್ಚಿ ನಿನ್ನ ಮನಸ್ಸು ಕೆಡಿಸಿದಾಳೆ. ಬಹುಶಃ ಬೇರೆ ಮನೆ ಮಾಡುವ ಕಾತರ ಅವಳಿಗಿದೆ ಅಂತ ಕಾಣಿಸ್ತದೆ. ಬೇರೆ ಮನೆ ಮಾಡಿದರೆ ನಮ್ಗಳ ಸೇವೆ ಮಾಡುವುದು ತಪ್ಪುತ್ತಲ್ಲ. ಆ ಒಂದು ದೊಡ್ಡ ಹೊರೆಯಿಂದ ಅವಳು ಈಚೆಗೆ ಬರ್ಬೋದಲ್ಲ. ಆಯಿತು ಬಿಡು, ನಮ್ಮನೆ ಹೊರೆ ನಮಗೇನು ಜಾಸ್ತಿ ಅಲ್ಲ, ನಿನಗೆ ಇಷ್ಟ ಬಂದಾಗೆ ಮಾಡು ಎಂದು ವನಜಾಕ್ಷಮ್ಮ ತಮ್ಮ ಸೀರೆ ಸೆರಗಿನಂಚಿನಿಂದ ಕಣ್ಣೀರೊರೆಸಿಕೊಂಡರು. ತಾಯಿ ಮಗನ ಸಂವಾದವನ್ನು ಚಂದ್ರಿಕಾ ದೂರದಲ್ಲಿಯೇ ನಿಂತು ಕೇಳಿಸಿಕೊಳ್ತಿದ್ಲು. ನನ್ನ ಅವಸ್ಥೆಯನ್ನು ನೋಡಲಾರದೆ ಚಂದ್ರಿಕಾ ಮಧ್ಯಪ್ರವೇಶಿಸಿ, ಶೇಖರ್, ಸುಮ್ಮನೆ ಯಾಕೆ ಮಾತು ಬೆಳೆಸ್ಕೊಂಡು ಹೋಗ್ತಿದ್ದೀರಾ? ಅಮ್ಮ ಮೊದಲೇ ಸುಸ್ತಾಗಿದ್ದಾರೆ, ಈಗ ಅರ್ಧ ರಾತ್ರಿಯಾಗಿದೆ, ನೀವು ಹೋಗಿ ಮಲಗಿ, ನಾನು ಅಮ್ಮನಿಗೆ ಸಮಾಧಾನ ಹೇಳ್ತೀನಿ ಎಂದಳು. ಆದರೆ ನಾನು ಅಲ್ಲಿಂದ ಕದಲದೆ, ಚಂದ್ರಿಕಾ, ಎಲ್ಲರೂ ಸೇರಿಕೊಂಡು ನಿನ್ನ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ, ಅದನ್ನು ನೋಡಿಕೊಂಡು ನಾನು ಹೇಗೆ ಸುಮ್ಮನೆ ಇರಲಿ? ನನ್ನ ತಾಳ್ಮೆಗೂ ಒಂದು ಮಿತಿ ಇದೆ. ನೀನು ಈ ಮನೆಯಲ್ಲಿರೋದು ಇವರಿಬ್ಬರಿಗೂ ಇಷ್ಟವಿಲ್ಲ, ಅದಕ್ಕೆ ಈ ರೀತಿ ಮಾತನಾಡ್ತಾರೆ ಎಂದು ಭಾವಪರವಶನಾಗಿ ಹೇಳಿ ನನ್ನ ರೂಮಿನತ್ತ ಹೋದೆ.
ಚಂದ್ರಿಕಾ ಅಮ್ಮನನ್ನು ಸಮಾಧಾನಪಡಿಸುತ್ತಾ, ಅತ್ತೆ, ನಿಮ್ಮ ಮಗ ಏನಾದರೂ ಅಂದ್ಕೊಳ್ಳಿ, ನೀವ್ಯಾಕೆ ಅದರ ಬಗ್ಗೆ ಚಿಂತೆ ಮಾಡ್ತೀರಾ? ಜ್ವರ ಇನ್ನೂ ಜಾಸ್ತಿ ಆಗುತ್ತೆ, ಈಗ ಹೋಗಿ ರೆಸ್ಟ್ ತಗೊಳ್ಳಿ, ಬೆಳಿಗ್ಗೆ ಡಾಕ್ಟರ್ ಹತ್ರ ಹೋಗೋಣ ಎಂದು ಚಂದ್ರಿಕಾ ವನಜಾಕ್ಷಮ್ಮನವರನ್ನು ನಿಧಾನವಾಗಿ ಅವರ ರೂಮಿಗೆ ಕರೆದುಕೊಂಡು ಹೋಗಿ ಮಲಗಿಸಿದಳು. ನಂತರ ಚಂದ್ರಿಕಾ ರೂಮಿಗೆ ಬಂದು, ರೀ, ಪಾರ್ಟಿಯಲ್ಲಿ ನಾನು ಮಾತನಾಡಿದ್ದಕ್ಕೆ ನನಗೆ ದೆವ್ವ ಹಿಡಿದಿದೆ ಎಂದು ಗದರಿಸಿದಿರಿ. ಈಗ ನಿಮಗೆ ಯಾವ ದೆವ್ವ ಹಿಡಿದಿದೆ? ದಯವಿಟ್ಟು ಬೇರೆ ಮನೆ ಮಾಡೋ ವಿಷಯ ಇಲ್ಲಿಗೆ ಬಿಡಿ. ನೀವೇಗೆ ಆಫೀಸ್ನಲ್ಲಿ ಎಷ್ಟೇ ಒತ್ತಡಗಳಿದ್ದರೂ ಎಲ್ಲವನ್ನು ಸಹಿಸಿಕೊಂಡು ಹೋಗ್ತಿರುವ ಹಾಗೆ ನಾನು ಕೂಡ ಇಷ್ಟು ವರ್ಷ ಈ ಮನೆಗಾಗಿ ದುಡಿದಿದ್ದೀನಿ, ಮತ್ತೆ ಮುಂದೆನೂ ದುಡಿತೀನಿ. ನೀವು ಹೇಗೆ ನಿಮ್ಮ ಬಾಸ್ ಜಾಸ್ತಿ ಕೆಲಸ ಕೊಡ್ತಾರೆ ಅಂತ ಕೆಲಸ ಬಿಡೋಕ್ಕೆ ಒಪ್ಪುದಿಲ್ವೋ ಹಾಗೆ ನಾನು ಸಹ ನಿಮ್ಮ ತಾಯಿ ನಿಮ್ಮ ತಂಗಿ ನನ್ನನ್ನು ಬೈತಾರೆ ಅಂತ ಈ ಮನೆ ಬಿಟ್ಟು ಹೋಗೋಕ್ಕೆ ತಯಾರಿಲ್ಲ. ನಿಮ್ಮ ಅಮ್ಮ ಮತ್ತು ತಂಗಿಗೆ ನಮ್ಮನ್ನು ಬಿಟ್ಟರೆ ಇನ್ಯಾರಿದ್ದಾರೆ ಹೇಳಿ? ಸುಮ್ಮನೆ ಅವರ ಮನಸ್ಸನ್ನು ನೋಯಿಸಬೇಡಿ. ನಿಮ್ಮ ಬಾಸ್ ಮತ್ತು ಸ್ನೇಹಿತರ ಹತ್ತಿರ ನೀವೇಗೆ ಕಾಂಪ್ರಮೈಸ್ ಆಗ್ತೀನಿ ಅಂತ ತೀರ್ಮಾನ ಮಾಡಿದ್ದೀರೋ ಅದೇ ರೀತಿ ನಾನು ನಿಮ್ಮ ಮನೆಯವರ ಜೊತೆ ಕಾಂಪ್ರಮೈಸ್ ಆಗಲು ನಿರ್ಧಾರ ಮಾಡಿದ್ದೇನೆ. ಇನ್ಮೇಲೆ ನಿಮ್ಮ ಆಫೀಸ್ ಕೆಲಸದ ಹೊರೆ ಬಗ್ಗೆ ನಿಮ್ಮನ್ನು ಪ್ರಶ್ನಿಸೋಲ್ಲ. ಹಾಗೆ ನೀವು ಅಷ್ಟೇ ನನ್ನ ಮನೆ ಕೆಲಸದ ಹೊರೆ ಬಗ್ಗೆ ಪ್ರಶ್ನಿಸಬೇಡಿ. ನಮ್ಮ ನಮ್ಮ ಹೊರೆನ ನಾವೇ ಸಂತೋಷದಿಂದ ಹೊರ್ಕೊಳ್ಳೋಣ. ಈಗ ನೆಮ್ಮದಿಯಿಂದ ಮಲಗಿ, ಗುಡ್ ನೈಟ್ ಎಂದು ಒಮ್ಮೆ ನಕ್ಕು ಚಂದ್ರಿಕಾ ಬೆಡ್ರೂಮ್ ಲೈಟ್ ಆರಿಸಿದಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.